ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ 2025-26ನೇ ಸಾಲಿಗೆ 60,35,311 ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಪುರಸಭೆ ಅಧ್ಯಕ್ಷೆ ಮನೆಪಂಡ ದೇಚಮ್ಮ ಮಂಡಿಸಿದರು. ಮುಂದಿನ ಸಾಲಿಗೆ 86 ಕೋಟಿಯ 80,32,250 ರೂಪಾಯಿಗಳ ದೊಡ್ಡ ಗಾತ್ರದ ಬಜೆಟ್ ಇದಾಗಿದೆ. ಈ ಬಜೆಟ್ ಆಶಾದಾಯಕ ಬಜೆಟ್ ಆಗಿದ್ದು, ಇದು ಪುರಸಭೆಯ ಇತಿಹಾಸದಲ್ಲಿ ಪ್ರಥಮ ಬೃಹತ್ ಗಾತ್ರದ ಬಜೆಟ್ ಆಗಿದೆ ಎಂದು ಕಾಂಗ್ರೆಸ್ ಸದಸ್ಯರು ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಬಜೆಟ್ ವಿಚಾರದಲ್ಲಿ ಮಂಡನೆ ಬಳಿಕ ಅಧ್ಯಕ್ಷೆ ದೇಚಮ್ಮ ಮಾತನಾಡಿ, ಮೂಲಭೂತ ಸೌಕರ್ಯ, ಚರಂಡಿ ನಿರ್ಮಾಣ, ಸ್ವಚ್ಛತೆ, ರಸ್ತೆ ಅಭಿವೃದ್ಧಿ, ಬೀದಿ ದೀಪ ಅಳವಡಿಕೆ, ಹೊಸದಾಗಿ ಸೇರ್ಪಡೆಗೊಂಡ ಬಿಟ್ಟಂಗಾಲ, ಚಂಬೆಬೆಳ್ಳೂರು, ಆರ್ಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭಾಗಶಃ ಭಾಗಗಳಿಗೆ ಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ಒತ್ತು ನೀಡಲಾಗ್ತಾ ಇದೆ. ವಿಶೇಷವಾಗಿ ಬೇತ್ರಿ ಎರಡನೇ ಹಂತದ ಕುಡಿಯುವ ನೀರಿನ ಕಾಮಗಾರಿ ಪ್ರಗತಿಯಲ್ಲಿದ್ದು, ಮುಂದಿನ ದಿನಗಳಲ್ಲಿ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ನೀಗಲಿದೆ. ಇದೇ ಸಂದರ್ಭ ವಿರಾಜಪೇಟೆಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡ್ತಾ ಇರುವ ಶಾಸಕರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು. ಬಿಜೆಪಿ ಸದಸ್ಯೆ ಅನಿತಾ, ಕಾಂಗ್ರೆಸ್ ಸದಸ್ಯ ರಜನಿಕಾಂತ್ ಬಜೆಟ್ ಕುರಿತು ಮಾತನಾಡಿದರು. ಉಪಾಧ್ಯಕ್ಷೆ ಫಸೀಹಾ ತಬಸ್ಸುಂ, ಮುಖ್ಯಾಧಿಕಾರಿ ಪಿಕೆ ನಾಚಪ್ಪ, ಅಭಿಯಂತರ ಹೇಮಕುಮಾರ್, ಪರಿಸರ ಅಭಿಯಂತರ ರೀತು ಸಿಂಗ್, ಪುರಸಭೆಯ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆರೋಗ್ಯವಾಗಿದ್ದರೆ ಸವಾಲುಗಳನ್ನೆಲ್ಲವನ್ನು ಎದುರಿಸಲು ಹಾಗೂ ಉತ್ತಮ ಜೀವನವನ್ನು ಸಾಗಿಸಲು ಸಾಧ್ಯ. ಒಂದು ದಿನ ನಡೆಸಿದ ಸ್ವಚ್ಛತಾ ಆಂದೋಲನದಿಂದ ಪಟ್ಟಣವನ್ನು ಶುಚಿಯಾಗಿಡಲು ಸಾಧ್ಯವಿಲ್ಲ. ಕಸಕಡ್ಡಿ ತೆಗೆದರೂ ತ್ಯಾಜ್ಯಗಳ ರಾಶಿ ಬಂದು ಬೀಳುತ್ತದೆ. ಮನೆ ಹಾಗೂ ತಮ್ಮ ವ್ಯಾಪಾರ ಕೇಂದ್ರದ ಸುತ್ತಮುತ್ತಲು ಪ್ರತಿನಿತ್ಯ ಸ್ವಚ್ಛವಾಗಿಟ್ಟುಕೊಳ್ಳುವ ಬಗ್ಗೆ ಅರಿವು ಮೂಡಿಸುವುದಕ್ಕಾಗಿ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ವಿರಾಜಪೇಟೆ ಪುರಸಭೆಯ ಮೊದಲ ಬಜೆಟ್ ಮಂಡನೆಯನ್ನು ಮಾಡ್ತಾ ಇರೋದು ಬಹಳ ಒಂದು ಸಂತೋಷದ ವಿಚಾರ. ಅದು ಆ ಮಂಡನೆ ಮಾಡಲಿಕ್ಕೆ ಸಿಕ್ಕಿರುವಂತಹ ಅವಕಾಶ ನನ್ನ ಪಾಲಾಗಿದೆ ಅಂತ ಹೇಳಲಿಕ್ಕೆ ಬಹಳ ಹರ್ಷಿತಳಾಗಿದ್ದೇನೆ. ಗೌರವಾನ್ವಿತ ಕೊಡಗು ಜಿಲ್ಲಾ ಮಾನ್ಯ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಮಾನ್ಯ ಶಾಸಕರು 2025-26ನೇ ಸಾಲಿನ ಬಜೆಟ್ ಮಂಡನೆ ಸಭೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಈ ಸಭೆಗೆ ನಮ್ಮೊಂದಿಗೆ ಈ ಸಭೆಯಲ್ಲಿ ಉಪಸ್ಥಿತರಿರುವ ಪುರಸಭೆಯ ಉಪಾಧ್ಯಕ್ಷರೇ, ಗೌರವಾನ್ವಿತ
ಈ ಒಂದು ಸಭೆ ನಡೆಸ್ಕೊಡ್ಬೇಕಾಗಿ ಕೋರುತ್ತೇನೆ.
ಮಾಡಿದರೆ, ಯಾಕಂದ್ರೆ ಅವತ್ತು ಬಂದು ಒಂದು ಗಾಡಿ ಬಂತು, ಅರ್ಧದಿಂದ ಏನು ತಂದು ಬರೀ ಆದರೆ ಅರ್ಧ ನೀರೇ ಬಂದಿದೆ, ಅದು ತಲುಪಲಿಲ್ಲ. ಅಲ್ಲಿರೋರೆಲ್ಲ ಸೇರಿ ನಾವು ನೀರು ಹಾಕಬೇಕಾಗಿತ್ತು. ಜೊತೆಗೆ ನಾವು ಇರುವಂಥ ಪೂಜಾ ಕಾರ್ಯಗಳನ್ನ ಬಿಟ್ಟು ಓಡಿ ಬಂದು ಬರಬೇಕಾಯಿತು. ಆದರೂ ಸಹ ಅಲ್ಲಿ ಮಳೆ ಬಂದಿದ್ರಿಂದಾಗಿ ಸಂಪೂರ್ಣವಾಗಿ ನಂದಿದೆ.
ಕಾಂಗ್ರೆಸ್ ಅಂತ ಯಾಕೆ ಮಾತಾಡೋದು ಅಂತ? ಕಾಂಗ್ರೆಸ್ ಅಂತ ಯಾಕೆ ಮಾತಾಡೋದು? ಕಾಂಗ್ರೆಸ್ ಅಂತ ಯಾಕೆ ಮಾತಾಡೋದು?
ನೀವು ಮಾತಾಡಬೇಡಿ, ನಿಮ್ಮ ವ್ಯಕ್ತಿ ನಿಮಗಿಲ್ಲ, ಗೌರವ ಇಲ್ಲ, ನಿಮ್ಗೆ ಗೌರವ ಇಲ್ಲ. ಮತ್ತೆ ಕಾಂಗ್ರೆಸ್ ಬಗ್ಗೆ ಮಾತಾಡಬೇಡಿ ನೀವು. ಅದರಲ್ಲಿ 60 ಲಕ್ಷವನ್ನ ತಾವು ಉಳಿತಾಯವನ್ನ ಮಾಡಿದ್ದೀರಿ. ತಮಗೆ ಮೊದಲನೇದಾಗಿ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಹಾಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ತಾವು ಈಗಾಗಲೇ ಒಂದು ತೋರಿಸಿದ್ರಿ ಇವಾಗ ಒಂದು ಪಕ್ಷಿ ನೋಟ ಅಂತ. ವಿರಾಜಪೇಟೆ ನಗರ ಹೇಗಿರಬೇಕು ಅಂತ ಹೇಳುವಂಥದ್ದು ನಮ್ಮ ಕಲ್ಪನೆ ಏನು ಅಂತಂದ್ರೆ, ನಾನು ಬಂದಾಗ ವಿರಾಜಪೇಟೆಗೆ ನಾನು ಇಲ್ಲಿ ನಾಮಿನೇಟೆಡ್ ಆಗಿ ಬಂದಾಗ ನಾವು ಫಸ್ಟ್ ನಾನು ಇದು ಮಾಡಿದ್ದೇನು ಅಂತ ಹೇಳಿದ್ರೆ, ನಗರಕ್ಕೆ ಒಂದು ಪಾರ್ಕ್ ಬೇಕು, ಪಾರ್ಕ್ ಆದಮೇಲೆ ಒಂದು ಬಟರ್ಫ್ಲೈ ಪಾರ್ಕ್ ಮಾಡಬೇಕು ಅಂತ ಹೇಳುವಂಥದ್ದು.
ಒಬ್ಬರ ಅಡ್ಡ ಕರ್ಕೊಂಡು, ಯಾಕೆಂದ್ರೆ ಹೇಗೆ ಮಾಡಿದ್ರು ಆ ಬೆಂಕಿನ ತಳಬದಿಗೆ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಈ ಉಳಿತಾಯ ಬಜೆಟ್ ಅನ್ನು ನೀವು ಮಾಡಿದ್ದೀರಿ, ಖರ್ಚನ್ನ 81,59,72,250 ರೂಪಾಯಿ ತೋರಿಸಿದ್ದೀರಿ. ಈ ಉಳಿಕೆ ಆಗಿರ್ತಕ್ಕಂಥ ನಿಮ್ಗೇನು ಉಳಿಕೆ ಆಗ್ತದೆ ಅಂತೇಳಿ ಒಂದು ಯೋಜನೆಯನ್ನು ಸಿದ್ಧಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒಂದು ಸಲಹೆ ಕೊಡಲಿಕ್ಕೆ ನಾನು ಬಯಸ್ತೇನೆ. ಏನು ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ, ಅಲ್ಲಿ ಒಂದು ಫೈರ್ ಎಕ್ಸಾಸ್ಟ್, ಒಂದು ಅಗ್ನಿಶಾಮಕ.
ಇಷ್ಟೊಂದು ಅನುದಾನ ನನ್ನ ಲೆಕ್ಕದಲ್ಲಿ ಮಡಿಕೇರಿ ಕ್ಷೇತ್ರಕ್ಕೂ ಕೂಡ ಸಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಿದ್ದೀನಿ. ಯಾಕೆಂದರೆ ಅಷ್ಟೊಂದು ಅನುದಾನ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ಅದೇ ರೀತಿ ನೀವು ನಿಮ್ಮ ಈ ಆಯವ್ಯಯದಲ್ಲಿ ನಮ್ಮ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು 75 ಲಕ್ಷ ಮೀಸಲಿಟ್ಟಿದ್ದೀರಾ, ಸಂತೋಷದ ವಿಚಾರ. ಯಾಕೆಂದರೆ 75 ಲಕ್ಷ ಅಂದರೆ ಖರ್ಚಾಗಬೇಕು ದಯವಿಟ್ಟು. ಯಾಕೆಂದರೆ ಬರೀ ನಾವು ಅದನ್ನು ಘೋಷಣೆ ಮುಖಾಂತರ 75 ಲಕ್ಷ ನೀವು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು.